Hello friends, ನಮಸ್ತೆ. Welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾವೆ, ಸ್ವಲ್ಪ ಬ್ಯುಸಿ ಇದ್ದೀನಿ ಅದಕ್ಕೆ. ಮೊನ್ನೆ ನೋಡಿ ನಮಗೆ ಡಿಸೆಂಬರ್ 21ಗೆ ನಮಗೆ ಮ್ಯಾರೇಜ್ anniversary ಇತ್ತು, 9ನೇ ಮ್ಯಾರೇಜ್ anniversary. ಅದಕ್ಕೆ ನಾನು ಮನೆಯಲ್ಲಿನೇ ಒಂಥರ ಹೋಟೆಲ್ ಥರ ಥಾಲಿ ರೆಡಿ ಮಾಡಿದ್ದೆ. ಯಾವ ಥರ ಮಾಡಿದ್ದೀನಿ ಅಂತ ಮುಂದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ರೆಸಿಪಿಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಯಾವ್ಯಾವ ಥರ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದೆ, ಯಾವ ಥರ ಸಿಹಿ ಮಾಡಿದ್ದೆ, ಯಾವ ಥರ ಪಲ್ಯ ಮಾಡಿದ್ದೆ, ನಾನು ಗ್ರೇವಿ ಮಾಡಿದ್ದೆ ನೋಡೋಣ ಬನ್ನಿ. ಫಸ್ಟಿಗೆ ನೋಡಿ 1 ಕಪ್ ಆಗೋಷ್ಟು ಅಕ್ಕಿ, ನಾವು ದಿನಾಲೂ ಅನ್ನ ಮಾಡ್ತೀವಲ್ವ, ಆ ಕಪ್ ಅಳತೆಯಲ್ಲಿ 1 ಕಪ್ ಅಳತೆಯಲ್ಲಿ ಅಕ್ಕಿನ 1 ಗಂಟೆ ನೆನೆ ಹಾಕಿದ್ದೆ ನಾನು. 1 ಗಂಟೆ ಯಾಕೆ ನೆನೆ ಹಾಕಿದ್ದೆ ಅಂದರೆ, ಒಂದು ಕಟ್ ಮಾಡಿದ್ರೆ ಒಂದು ಪೀಸ್ ಆಗಬೇಕು, ಅಷ್ಟು ನೆನೆ ಹಾಕಿದ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು, ಅಕ್ಕಿ ಬರೀ ನೀರು ಹಾಕೋಬೇಡಿ, ಬರೀ ಅಕ್ಕಿನ ಮಿಕ್ಸಿಯಲ್ಲಿ ತರಿ ತರಿ ಪುಡಿ ಮಾಡ್ಕೊಂಬನ್ನಿ. ಇದು ಸಿಹಿ ಮಾಡೋಕ್ಕೆ anniversary ಅಲ್ವಾ, ಸ್ವೀಟ್ ಅಂತೂ ಮಾಡೇಬೇಕಲ್ವ ಫ್ರೆಂಡ್ಸ್. ನೋಡಿ ಈ ಥರ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು, ನೀರು ಹಾಕಬೇಡಿ, ಹಾಗೇ ತರಿ ತರಿಯಾಗಿ ಮಾಡ್ಕೊಂಬರ್ಬೇಕು. ಎಷ್ಟು ನೆನೀತೆ ನೋಡಿ ಅಷ್ಟರಲ್ಲೇ ನೀರು ಹಾಕ್ದೇ ತರಿ ತರಿಯಾಗಿ ಅಕ್ಕಿನ ಪುಡಿ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೆ, ಅರ್ಧ ಲೀಟ್ರ್ ಹಾಲನ್ನ ಒಂದು ಅರ್ಧ ಕಪ್ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಯಕ್ಕೆ ಬಿಟ್ಟಿದ್ದೆ. ಅದಕ್ಕೆ ನಾನು ರುಬ್ಬಿರೋ ಅಕ್ಕಿನ ತರಿ ತರಿಯಾಗಿ ರುಬ್ಬಿದ್ನಲ್ಲ, ಅದು ಅಕ್ಕಿನ ಹಾಕ್ತಾಯಿದ್ದೀನಿ. ಇದು ಅಕ್ಕಿ ಖೀರು ಗೊತ್ತಾಗಿತ್ತಲ್ವ ನಿಮಗೆ, ಗೊತ್ತಾಗಿರ್ಬೋದು ಅನ್ಕೋತೀನಿ. ಈಗ ಅಕ್ಕಿ ಏನು ಮಾಡಬೇಕು, ಚೆನ್ನಾಗಿ ಹಾಕಿಬಿಟ್ಟು ಕಲಿಸ್ಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಹಾಲಲ್ಲಿ ಹೊಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಅಕ್ಕಿ ತರಿ ಹಾಲು ಕುದಿಯೋ ಹಾಲಿಗೆ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟಾಗುತ್ತೆ. ನೋಡಿ ಇಲ್ಲಿ ಸ್ವಲ್ಪ ಒಂದು 4ರಿಂದ 5 ಬಾದಾಮಿ, 4ರಿಂದ 5 ಕಾಜುನ ಚೆನ್ನಾಗಿ ಪೀಸ್ ಮಾಡಿಕೊಂಡು ಹಾಲು ಕುದಿಯೋ ಅಕ್ಕಿಯಲ್ಲೇ ಹಾಕ್ತಾಯಿದ್ದೀನಿ. ಅಂದರೆ ಅದು ಕುದ್ರೆ ಅದೊಂದು ಮೆತ್ತಗಾಗುತ್ತಲ್ಲ, ಚೆನ್ನಾಗಿರುತ್ತೆ ಬಾಯಿ ಮಧ್ಯೆ ಮಧ್ಯಕ್ಕೆ ಇದು rice kheer ತಿನ್ನೋಕ್ಕೆ. rice kheer ಮಾಡ್ತಾಯಿದ್ದೀನಿ ನಮ್ಮ ಆ್ಯನಿವರ್ಸರಿಗೆ. ನಮ್ಮದು anniversary ಇತ್ತಲ್ಲ, ಅದಕ್ಕೆ ಒಂದು ಸಿಹಿ ಮಾಡೋಣ ಅಂತಂದು rice kheer ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಫೇವ್ರೇಟು, ಯಾವುದೇ ಸ್ವೀಟ್ ಕೊಟ್ಟರು ಇಷ್ಟಪಟ್ಟು ತಿನ್ನಲ್ಲ. ನಮ್ಮ ಮನೆಯವ್ರದ್ದು ತುಂಬಾ ಇಷ್ಟವಾದ ಸಿಹಿ ಇದು rice kheer, ಅಕ್ಕಿ ಪಾಯಸ ಅಂತಾರಲ್ವ, ಅದು ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಇಲ್ಲಿ ಏಲಕ್ಕಿ ಪುಡಿ ಒಂದು 5ರಿಂದ 6 ಏಲಕ್ಕಿನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಘಮ ಬರುತ್ತೆ. ರೈಸ್ ಖೀರಿಗೆ ಜಾಸ್ತಿನೇ ಹಾಕ್ಕೊಳ್ಳಿ ಏಲಕ್ಕಿ ಪುಡಿ. ನೋಡಿ ಈಗ ನಾನು ರುಚಿಗೆ ತಕ್ಕಷ್ಟು ಸಕ್ಕರೆ, ಅಂದ್ರೇನು ನಾವು ಜಾಸ್ತಿ ಸಿಹಿ ತಿನ್ನಲ್ಲ, 1-1.5 ಕಪ್ಪಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ನೋಡಿಬಿಟ್ಟು ನಿಮ್ಮ ಹಾಲಿನ ಪ್ರಮಾಣ ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ.
ನಾನು 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್, ಒಂದು ಚಿಕ್ಕ ಲೋಟದಷ್ಟು ಅಕ್ಕಿಗೆ ನಾನು 1.5 ಗ್ಲಾಸಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಬೇಕು. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಪಾಯಸ ಚೆನ್ನಾಗಿ ಬರುತ್ತೆ. ತಳ ಹಿಡಿಯೋಕ್ಕೆ ಚಾನ್ಸಸ್ ಇರುತ್ತೆ. ಅಕ್ಕಿ ಇರುತ್ತಲ್ಲ, ಚೆನ್ನಾಗಿ ಕೈ ಆಡಿಸ್ತಾ ಇರಿ. ದಪ್ಪ ತಳ ಪಾತ್ರೆ ತಗೊಳ್ಳಿ. ಡ್ರೈ ಫ್ರೂಟ್ಸ್ನ ಇಲ್ಲಿ ತುಪ್ಪದಲ್ಲಿ ಹುರಿದು ಹಾಕೋತಾ ಇದ್ದೀನಿ ನೋಡಿ. ಅದರಲ್ಲೇ ಜಾಸ್ತಿ ದ್ರಾಕ್ಷಿ ಇಲ್ಲ ಬಾದಾಮಿ, ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಬಾದಾಮಿ ಇಷ್ಟೇ ಇರೋದು. ನೀವು ಯಾವ್ದು ಬೇಕಾದ್ರೆ ಅವು ಡ್ರೈ ಫ್ರೂಟ್ಸ್ನ ಹಾಕೋಬೋದು ಫ್ರೆಂಡ್ಸ್. ನೋಡಿ ತುಪ್ಪ ಚೆನ್ನಾಗಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿ. ಮನೆ ತುಪ್ಪ ಚೆನ್ನಾಗಿ ಘಮ ಘಮ ಇರೋ ತುಪ್ಪ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ. ಇದರಲ್ಲಿ ಏನು ಹಾಕ್ಕೊಂಡೆ, ಕುದಿಯೋ ಹಾಲಿಗೆ ಅಕ್ಕಿ ತರಿ, ನೆನೆಸಿಟ್ಟಿರೋ ಅಕ್ಕಿ ತರಿ ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ, ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ತುಪ್ಪದಲ್ಲಿ ಹುರಿದಿರೋ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ನಿಮಗೆ ಬೇಕಾದರೆ ಏಲಕ್ಕಿ ಪುಡಿನೂ ಮತ್ತು ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಇದನ್ನು ಹಾಕೋಬೋದು ನೀವು, ಕೇಸರನ್ನು ಹಾಕೋಬೋದು. ಅದಾಗಿದೆ ನೋಡಿ, ಅಷ್ಟು ಕುದ್ರೆ ಸಾಕಾಗುತ್ತೆ. ಪಾಯಸ ರೆಡಿಯಾಗಿದೆ. ಈ ಕಡೆ ನೋಡಿ ಒಂದು ಸಿಂಪಲಾದ parotta ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಗೋಧಿ ಹಿಟ್ಟು ಜರಡಿ ಹಿಡ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು 4 ಸ್ಪೂನು, ಒಂದು ಬೌಲಷ್ಟು ಗೋಧಿ ಹಿಟ್ಟಿಗೆ 4 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ ನೋಡಿ. ನೋಡಿ 4 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೊಂಡು ಜರಡಿ ಮಾಡ್ಕೊಂಡಿದ್ದೀನಿ. 1 ಕಪ್ ಗೋಧಿ ಹಿಟ್ಟಿಗೆ ಒಂದು ಬೌಲ್ ಆಗೋಷ್ಟು ಗೋಧಿ ಹಿಟ್ಟಿಗೆ ನಾನು 4 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಜರಡಿ ಹಿಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಕೊತ್ತಂಬರಿ ಸಣ್ಣ ಹೆರ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸಿಂಪಲಾದ parotta ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ಏನೇನು ಪಲ್ಯ ಮಾಡಿದ್ದೀನಿ ಅದೆಲ್ಲ ಮುಂದೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಒಂದು 2 ಸ್ಪೂನಷ್ಟು ಎಳ್ಳು ಹಾಕೋತಾ ಇದ್ದೀನಿ ಹಿಟ್ಟಿಗೆ. ನೋಡಿ ಗೋಧಿ ಹಿಟ್ಟಿಗೆ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಎಳ್ಳು, ಜೀರಿಗೆ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಸಣ್ಣಗಿರೋ ಜೀರಿಗೆ ಹಾಕಿ, ಶಾಯಿ ಜೀರಾ ಇರುತ್ತೆ ನೋಡಿ, ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಏನೇನು ಹಾಕಿದ್ದೀನಲ್ವ ಗೊತ್ತಾಯ್ತಲ್ವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಎಲ್ಲನೂ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಸಿಂಪಲಾದ parotta ತುಂಬ ಚೆನ್ನಾಗಿರುತ್ತೆ ಇದು. ನಿಮ್ಮ ಮನೇಲಿ ಏನಾದ್ರು ಸ್ಪೆಷಲ್ ಇವೆಂಟ್ ಇದ್ದರೆ, ಬರ್ಡೇ ಪಾರ್ಟಿಗೆ ಮತ್ತು ನಿಮ್ಮ ಮ್ಯಾರೇಜ್ ಆ್ಯನಿವರ್ಸರಿಗೆ ಏನಾದರೂ ಒಂದು ಇವೆಂಟ್ಸ್ ಇದ್ದರೆ ಈ ಥರ ಒಂದು ಥಾಲಿ ಮಾಡಿ, ಸ್ಪೆಷಲ್ ಥಾಲಿ ಇರುತ್ತೆ, ಅಂದರೆ ಚೆನ್ನಾಗಿರುತ್ತೆ. ಖುಷಿ ಖುಷಿಯಾಗಿ ಮಕ್ಕಳು ಮನೆಯಲ್ಲೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿರೋ ಎಲ್ಲ ರೆಸಿಪಿಗಳು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಗಟ್ಟಿಯಾಗಿ ನಾದ್ಕೊಳ್ಳಿ. ಸ್ವಲ್ಪ parotta ಮಾಡೋಕ್ಕೆ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ, ಮಾಡೋಕ್ಕೆ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಈ ಥರ ನೆನೆ ಹಾಕಿ ಇಟ್ಬಿಡಿ. ಎಲ್ಲ ಮುಂದಿಂದು ರೆಸಿಪಿಗಳನ್ನ ಮಾಡೋಣ ಬನ್ನಿ. ನೆಕ್ಸ್ಟ್ ನೋಡಿ ನಾನು ಸೋಯಾ ಗ್ರೇವಿ ಮಾಡ್ತಾಯಿದ್ದೀನಿ. ಸೋಯಾ ಗ್ರೇವಿ ಚಪಾತಿ parotta ಮಾಡಿದ್ನಲ್ಲ, ಸಿಂಪಲ್ ಪರೋಟಾಗೆ ಒಂದು ಸೋಯಾ ಗ್ರೇವಿ ಮಾಡ್ತಾಯಿದ್ದೀನಿ. ಸಫೋಲಾ ಸೋಯಾ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದ ಬ್ರ್ಯಾಂಡ್ ತೊಗೋಬೋದು. ನೋಡಿ ಚೆನ್ನಾಗಿ ಫಸ್ಟಿಗೆ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕಿ ತೊಳಿತಾ ಇದ್ದೀನಿ. ಅದ್ರ ಸ್ಮೆಲ್ ಅಂತ ಇರುತ್ತೆ ಒಂದು, ಆ ಸ್ಮೆಲ್ನ ಹೋಗೋವರೆಗೂ ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ತೊಳಿಬೇಕು ಫ್ರೆಂಡ್ಸ್. ಒಂದೆರಡರಿಂದ 3 ಸಲ ತೊಳ್ಕೊಳ್ಳಿ. ಆಮೇಲೆ ಸುಡೋ ಸುಡೋ ನೀರು ಹಾಕಿ ಒಂದು 10 ನಿಮಿಷ ನೆನೆ ಹಾಕಬೇಕು ಸೋಯಾನ. ಅಂದರೆ ಸಾಫ್ಟಾಗಿ ಮತ್ತು ಮಸಾಲೆಲ್ಲ ಹೀರ್ಕೋಬೇಕಲ್ವ.
ಮೊದಲು ಫಸ್ಟಿಗೆ ತೊಳೆಯೋದಂತೂ ಮರಿಬೇಡಿ ಫ್ರೆಂಡ್ಸ್, ಅದರಲ್ಲಿರೋ ರಾ ಸ್ಮೆಲೆಲ್ಲ ಹೋಗಬೇಕು. ಬಿಸಿನೀರು ಹಾಕಿಬಿಟ್ಟು ನೆನೆ ಹಾಕಿಡಿ ಒಂದು 10 ನಿಮಿಷ. ಇಲ್ಲಿ ನೋಡಿ ಗ್ರೇವಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, 2-2 ಇಂಚಷ್ಟು ಶುಂಠಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಹೆಸಳು, ಒಂದು 2ರಿಂದ 3 ಈರುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ ಟೊಮೊಟೊ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪಗಿರೋದು, ಉದ್ದುದ್ದ ಹೆರ್ಚ್ಕೊಂಡಿದ್ದೀನಿ. ಇದು ರುಬ್ಬಕ್ಕೆ ಫ್ರೆಂಡ್ಸ್. ನೋಡಿ ಈ ಥರ ಒಂದು ಮಸಾಲೆ, ಸಿಂಪಲ್ ಮಸಾಲೆ ಇರುತ್ತೆ, ಆದರೆ ರಿಚ್ ಟೇಸ್ಟ್ ಇರುತ್ತೆ. ಈ ಥರ ನೀವು ಎಲ್ಲೂ ತಿನ್ನೋಕ್ಕೆ ಅನಿಸಿಲ್ಲ ಅನಿಸುತ್ತೆ, ತಿಂದಿಲ್ಲ ಅನಿಸುತ್ತೆ, ಆ ಥರ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಇದು ಗ್ರೇವಿ. ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಹುರ್ಕೋಬೇಕು. ಒಂದು ಸ್ವಲ್ಪ ಒಂದು 5ರಿಂದ 6 ಕಾಜುನ ಒಂದು 10 ನಿಮಿಷ ನೆನೆ ಹಾಕಿದ್ದೆ ಬಿಸಿನೀರಲ್ಲಿ, ಆ ಕಾಜುನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಧಾಬಾ ಸ್ಟೈಲಲ್ಲಿ, ಹೋಟೆಲ್ ಸ್ಟೈಲಲ್ಲಿ ಗ್ರೇವಿ ಮಾಡ್ತಾರಲ್ಲ, ಅದೇ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಜೊತೆ, parotta ಜೊತೆ ಎಲ್ಲ ಚೆನ್ನಾಗಿರುತ್ತೆ ಇದು ಸೋಯಾ ಗ್ರೇವಿ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ನೋಡಿ ಅದು ತಣ್ಣಗಾಗಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದು ರುಬ್ಬಕ್ಕೆಲ್ಲ ತಣ್ಣಗಾಗಕ್ಕೆ ಬಿಡಬೇಕು. ಇಲ್ಲಿ ನೋಡಿ ಸೋಯಾನು ಅಷ್ಟರಲ್ಲಿ ನೆನೆ ನೋಡಿ ಡಬಲ್ ಆಗಿದೆ ಅಲ್ವ ಸೈಜು. ನೆನೆ ಹಾಕಿದ್ಮೇಲೆ ಬಿಸಿನೀರಲ್ಲಿ ಡಬಲ್ ಆಗಿದೆ ನೋಡಿ. ಎಲ್ಲ ಚೆನ್ನಾಗಿ ಹಿಂಡ್ಕೋಬೇಕು ನೀರನ್ನ. ನೋಡಿ ಎಷ್ಟು ಗಲೀಜು ನೀರು ಬಂದಿದೆ, ಸ್ವಲ್ಪ ಸ್ಮೆಲ್ ಇರುತ್ತೆ ಅದು, ಅದೆಲ್ಲ ಚೆಲ್ಬಿಡಿ. ನೋಡಿ ಈಗ ತಣ್ಣಗಾಗಿದೆ ಇದು. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಕಾಜು ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಚೆನ್ನಾಗಿ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಕ್ಕೆ ಹಾಕ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಎಲ್ಲನೂ ಹಾಕೊಂಬಿಡಿ. ಹಾಕಿಬಿಟ್ಟು ಅದಕ್ಕೆ ಒಂಥರ ದಪ್ಪ ಕಡ್ಡಿ ಇರೋಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕಡ್ಡಿ ಇರಬೇಕು, ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ. ನೋಡಿ ಪೀಸ್ ಮಾಡಿ ಹಾಕೊಂಬಿಡಿ. ಕಡ್ಡಿ ಸಮೇತ ಹಾಕೋತಾ ಇದ್ದೀನಿ ನಾನು ಕೊತ್ತಂಬರಿ ಸೊಪ್ಪು. ನೋಡಿ ಗಸಗಸೆ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕೋಬೇಡಿ. ಆಮೇಲೆ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬನ್ನಿ, ಸ್ವಲ್ಪನೇ ಇರಬಾರ್ದು, ಅಷ್ಟು ಚೆನ್ನಾಗಿ ನುಣ್ಣಗೆ ಈ ಥರ ಪೇಸ್ಟ್ ಮಾಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಘಮ ಅಂತೂ ಅಲ್ಟಿಮೇಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ನೋಡಿ ನಾನು ಒಂದು ಪಾತ್ರೆಗೆ ಪಲ್ಯ ಇದ್ರಲ್ಲಿ ಮಾಡ್ತೀರ ನೋಡಿ ನೀವು ಗ್ರೇವಿ, ಅದಕ್ಕೆ ನಾನು ಬೆಣ್ಣೆ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು ಬೆಣ್ಣೆ ಹಾಕೋತಾ ಇದ್ದೀನಿ. ಬೆಣ್ಣೆಗೆ ಮತ್ತು ಎಣ್ಣೆ ಹಾಕೋತಾ ಇದ್ದೀನಿ, ಒಂದು 4 ಸ್ಪೂನು ಎಣ್ಣೆ ಬೆಣ್ಣೆ ಎರಡೂ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೇಸಿಕ್ ಮಸಾಲ ಹಾಕೋತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ಹಾಕೋತಾ ಇದ್ದೀನಿ. ಒಂದು ಚಿಕ್ಕದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಎಣ್ಣೆ ಬೆಣ್ಣೆಯಲ್ಲಿ ಫ್ರೈ ಆದಮೇಲೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಇಲ್ಲಿ ನಾನು ಸಬ್ಜಿ ಮಸಾಲ ಬಳಸ್ತಾ ಇದ್ದೀನಿ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಪಲ್ಯಗಳಿಗೆ, ಗ್ರೇವಿಗಳಿಗೆ ತುಂಬ ಚೆನ್ನಾಗಿ ಘಮ ಕೊಡುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸಬ್ಜಿ ಮಸಾಲ ಹಾಕಿದ್ದೀನಿ, ಒಂದು 2 ಸ್ಪೂನ್ ಹಾಕಿದ್ದೀನಿ.
ಅದು ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ಹುರ್ಕೋಬೇಕು, ಇಲ್ಲೊಂದು ಸೀದೋಗುತ್ತೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಹುರ್ಕೊಂಡಾದ್ಮೇಲೆ ಸೋಯಾ ಇದ್ವಲ್ಲ ಅದು ಹಾಕೋತಾ ಇದ್ದೀನಿ. ಈ ಟೈಮಿಗೆ ಸೋಯಾ ಹಾಕ್ಕೊಂಡ್ರೆ ಏನಾಗುತ್ತೆ, ಎಲ್ಲ ಪ್ರತಿಯೊಂದು ಸೋಯಾಗೆ ನೀವು ಮಸಾಲಾನ ಅಂಟಿಸ್ಬೋದು ಚೆನ್ನಾಗಿ. ನೋಡಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ ತಳಗಡೆ ಏನೂ ಉಳಿಯೋದಿಲ್ಲ, ಎಲ್ಲ ಸೋಯಾ ಚಂಕ್ಸ್ಗಳಿಗೆ ಅಂಟು ಬಿಡುತ್ತೆ, ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು. ಈ ಟಿಪ್ಸ್ನ ಫಾಲೋ ಮಾಡಿ ಒಂದ್ಸಲ ಸೋಯಾ ಗ್ರೇವಿ ಮಾಡಿ ಸಖತ್ತಾಗಿರುತ್ತೆ. ರುಬ್ಬಿರೋ ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ ನೋಡಿ. ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನೋಡಿ ಇದು ಎಷ್ಟು ಕುದಿಸ್ತೀರ ಅಷ್ಟು ಗ್ರೇವಿ ಹಾಕೋತಾ ಹೋಗುತ್ತೆ, ಗಟ್ಟಿ ಹಾಕೋತಾ ಹೋಗುತ್ತೆ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು, ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಘಮ ಅಂತೂ ವಾವ್ ಸಖತ್ತಾಗಿತ್ತು, ಅಷ್ಟು ಮಸ್ತಾಗಿತ್ತು ಇದು ರೆಸಿಪಿ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಪೂರಿಗೆ, ಚಪಾತಿಗೆ, ದೋಸೆಗೆ ಸಖತ್ತಾಗಿರುತ್ತೆ. ಅದೇ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಹಾಕೋತಾ ಇದ್ದೀನಿ, ಕುದಿಸ್ತಾ ಇದ್ದೀನಿ. ನೋಡಿ ಈಗ ಕಾಶ್ಮೀರಿ ಲಾಲಿ ಮಿರ್ಚಿ ಇರ್ತದಲ್ಲ, ಅದು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಟೀ ಸ್ಪೂನ್, ಚಿಕ್ಕ ಸ್ಪೂನಲ್ಲೇ. ಅದು ಕಲರ್ಗೋಸ್ಕರ ಅಷ್ಟೇ. ನೋಡಿ ಕಲರ್ ಹೆಂಗೆ ಚೇಂಜ್ ಆಯ್ತಲ್ವ. ಈಗ ಗರಂ ಮಸಾಲ ಹಾಕೋತಾ ಇದ್ದೀನಿ ಮೇಲ್ಗಡೆ. ಈಗ ನೋಡಿ ಎಲ್ಲನೂ ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನ್ ಸಕ್ಕರೆನೂ ಹಾಕೋಬೇಕು. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕುದಿಸ್ಕೋತೀರ ಅಷ್ಟು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಮತ್ತು ಪ್ರತಿಯೊಂದು ಸೋಯಾ ಚಂಕ್ಸಿಗೂ ಮಸಾಲೆ ಹೀರ್ಕೊಳ್ಳುತ್ತೆ. ನೋಡಿ ಕಲರ್ ಎಷ್ಟು ಚೇಂಜ್ ಆಯ್ತಲ್ವ. ಸ್ವಲ್ಪ ಅರ್ಧ ಸ್ಪೂನ್ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ ಈ ಥರ ಸ್ಟೆಕ್ಚರ್ ಇರಬೇಕು, ಅಂದ್ರೇ ಸಖತ್ತಾಗಿರುತ್ತೆ. ವಾವ್, ಯಾ ನಾನ್ ವೆಜ್ಗಿಂತ ಸಖತ್ತಾಗಿರುತ್ತೆ ನೋಡಿ ಇದು. ಯಾ ನಾನ್ ವೆಜ್ಜೇ ಬೇಡ, ಅಷ್ಟು ಮಸ್ತ್ ಮಸಾಲ ಆಗಿದೆ. ಆಯಿತು ನೋಡಿ, ರೆಡಿಯಾಗಿ ಸೈಡಿಗೆ ಇಟ್ಕೊಳ್ಳಿ. ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ, methi matar pulao ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಫೇವ್ರೇಟ್ ಇದನ್ನು, ಸೋಯಾ ಚಂಕ್ಸು ಇಷ್ಟಪಡ್ತಾರೆ, ಮತ್ತು matar pulao ಅವ್ರಿಗೆ ತುಂಬ ಇಷ್ಟನೇ. ನಮ್ಮ ಮನೆಯವ್ರ ಫೇವ್ರೇಟ್ ಎಲ್ಲ ಮಾಡ್ತಿರೋದು ನಾನು ಇವತ್ತು, ಅವ್ರಿಗೆ ಇಷ್ಟವಾದಂಥ ಅಡುಗೆ ಇದು. ನನ್ನ ಚಾನಲಲ್ಲಿ ತುಂಬಾ 2ರಿಂದ 3 ವೆರೈಟಿ ಮೆಂತಿ ಪಲಾವ್ ಇದೆ, ನೀವು ಹೋಗಿ ಚೆಕ್ ಮಾಡಿ ನೋಡಿ. ನೋಡಿ ಈಗ ನಾನು ಬೆಣ್ಣೆ, ತುಪ್ಪ ಮತ್ತು ಎಣ್ಣೆ ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ಮತ್ತು ಬೇಸಿಕ್ ಮಸಾಲ ನಿಮ್ಮ ಮನೇಲಿ ಯಾವ ಇರುತ್ತೋ ಬೇಸಿಕ್ ಮಸಾಲ ಮತ್ತು ಕಾಜು ಹಾಕೋತಾ ಇದ್ದೀನಿ. ಆಮೇಲೆ ಅದೊಂದು ವಿಡಿಯೋ ಸ್ಕಿಪ್ ಆಗಿದೆ ಮಾಡಿ. ಹಸಿ ಬಟಾಣಿ ಮತ್ತು ಆಲೂಗಡ್ಡೆ, ಕ್ಯಾರೆಟು, ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹುರ್ಕೊಂಡಾದ್ಮೇಲೆ ಟೊಮೊಟೊ, ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ನಿಂಬಲ್ಲಿರೋ ತರಕಾರಿಗಳು ಯಾವ್ದು ಬೇಕಾದ್ರೂ ಹಾಕೋಬೋದು. ನೋಡಿ ನಾನು ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹಸಿ ಬಟಾಣಿ, ಒಂದು ಈರುಳ್ಳಿ ಎಲ್ಲ ಹಾಕ್ಕೊಂಡು ಬಾಡಿಸ್ತಾ ಇದ್ದೀನಿ ನೋಡಿ. ಟೊಮೊಟೊ ನೋಡಿ. ಆಮೇಲೆ ಮೆಂತ್ಯ ಸೊಪ್ಪು ನಾನು ಸಣ್ಣಗೆ ಕಟ್ ಮಾಡಿಲ್ಲ, ಹಾಗೇ ಹೇಗೆ ಬಿಡಿಸ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹಾಗೆ ಬಿಡಿಸ್ಕೊಂಡು ಹಾಗೆ ಹಾಕ್ತಾಯಿದ್ದೀನಿ. ಅಂದರೆ ಘಮ ಚೆನ್ನಾಗಿರುತ್ತೆ. ಈಗ ಎಷ್ಟು ಘಮ ಬರ್ತಾ ಇರ್ತಂತೆ ಒಗ್ಗರಣೆ ಹಾಕುವಾಗ, ಸಖತ್ತಾಗಿರುತ್ತೆ ಇದು. ತುಪ್ಪ ಎಣ್ಣೆ ಹಾಕಿ ನೋಡಿ, ಎರಡು ಟೀ ಕುಡಿಯೋ ಕಾಫಿ ಕುಡಿತೀವಲ್ಲ, ಆ ಕಪ್ಪಿಂದ 2 ಕಪ್ಪು ಬಾಸುಮತಿ ರೈಸು, 3 ಕಪ್ಪು ಮಾಮೂಲಿ ರೈಸ್ ಹಾಕಿ ನೆನೆ ಹಾಕಿದ್ದೆ ಒಂದು 10ರಿಂದ 15 ನಿಮಿಷ. ಆ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ.
ನೀವು ಪೂರ್ತಿಯಾಗಿ ಬಾಸುಮತಿ ರೈಸಲ್ಲೇ ಮಾಡ್ಬೋದು. ನಾನು 2 ಕಪ್ಪಷ್ಟು ಬಾಸುಮತಿ, 3 ಕಪ್ಪಷ್ಟು ಮಾಮೂಲಿ ರೈಸ್ ಡೈಲಿ ಮಾಡ್ತೀವಲ್ಲ ರೈಸು, ಆ ರೈಸ್ ತೊಗೊಂಡಿದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಮೆತ್ತಗಾಗಬಾರ್ದು, ಉದುರಾದ್ರಾಗ ಬಿಡಿ ಬಿಡಿ ಆಗಬೇಕು. ಈಗ ನೋಡಿ, ಚೆನ್ನಾಗಿ ನೀರಲ್ಲಿ ಎಲ್ಲನೂ ಹುರ್ಕೊಂಡಿರೋ ಅಕ್ಕಿನ ಮೊದಲು ಹುರ್ಕೋಬೇಕು, ಆಮೇಲೆ ನೀರು ಹಾಕಬೇಕು. ಅಂದರೆ ಚೆನ್ನಾಗಿರುತ್ತೆ ರೈಸು, ಬಿಡಿ ಬಿಡಿಯಾಗಿ ಬರುತ್ತೆ. ಒಂದು ಅರ್ಧ ಲೆಮನ್ ಹಾಕ್ತಾಯಿದ್ದೀನಿ ನೋಡಿ ಹಿಂಡಿ, ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಬಾತು ಚೆನ್ನಾಗಿರುತ್ತೆ ಇದು ಮೆಂತೆ ಬಾತು. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೈಸು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ವಿಡಿಯೋ ಸ್ವಲ್ಪ ಲೆಂದಿ ಆಗ್ಬೋದು, ತಪ್ಪದೇ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ, ಅಂದರೆ ಚೆನ್ನಾಗಿ ಕುದಿಬೇಕು. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಹೇಗೆ ಈಗ ನೋಡಿ ಇಷ್ಟು ಕುದಿ ಬಂದರೆ ಲಿಡ್ ಕ್ಲೋಸ್ ಮಾಡಿ. ಮೊದಲೇ ಕುದಿಯೋಕ್ಕಿಂತ ಮುಂಚೆ ಮಾಡಿದ್ರೆ ಮೆತ್ತಗಾಗುತ್ತೆ. ಈ ಥರ ಮಾಡಿದ್ರೆ ಘಮನೂ ಇರುತ್ತೆ ಮತ್ತು ಚೆನ್ನಾಗೂ ಬೇಯುತ್ತೆ. ಮತ್ತು ರೈಸ್ 3 ವಿಸಲ್ ಹೊಡೆದ್ರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ಬೂಂದಿ ಮತ್ತು ರಾಯ್ತ ಮಾಡ್ತಾಯಿದ್ದೀನಿ. ಇದೊಂಥರ ಹೊಸ ರೆಸಿಪಿನೇ ಅನ್ಬೋದು. ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ ಒಂದು ಸಲ. ಗಟ್ಟಿ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಬೇಕು, ಎಲ್ಲ ಲಮ್ಸ್ ಹೋಗೋವರೆಗೂ. ಇದು Bundi rayta ಅಂತಾರೆ, ನಮ್ಮ ಕಡೆಯೆಲ್ಲ ಮಾಡ್ತಾರೆ. ನಿಮಗೆ ಹೇಗೆ ಅನ್ನಿಸ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಮಾಡ್ತೀರಾ ಅಂದರೆ ಹೇಳಿ. ಅದಕ್ಕೇನು ಜಾಸ್ತಿ ಹಾಕೋದಿಲ್ಲ. ಗಟ್ಟಿ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿ ಕ್ರೀಮ್ ಥರ ಮಾಡಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು, ತುಂಬಾ ಗಟ್ಟಿ ಆಗುತ್ತೆ ಅಂತಂದು ಒಂದು ಅರ್ಧ ಲೋಟಕ್ಕಿಂತ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಸೌತೆಕಾಯಿ ಸಣ್ಣಗೆ ಹೆಚ್ಚಿರೋ ಸೌತೆಕಾಯಿ ಹಾಕಿದ್ದೀನಿ. ನೀವು ಬೇಕಾದರೆ ಕ್ಯಾರೆಟ್, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ಇಷ್ಟ ಹಾಕ್ಕೊಂಡು ಚೆನ್ನಾಗಿ ಬೂಂದಿ ಹಾಕಬೇಕು ಫ್ರೆಂಡ್ಸ್. ಅದು 10 ನಿಮಿಷ ಬಿಡಬೇಕು. ಅದೆಲ್ಲ ಸೋಕಾಗುತ್ತಲ್ಲ, ಸಖತ್ತಾಗಿರುತ್ತೆ ರೈಸ್ಗೆ, ಬಾತಿಗೆ ತುಂಬಾ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ಈ ಥರ ಬೂಂದಿ ರಾಯ್ತ ನೀವು, ತುಂಬ ಚೆನ್ನಾಗಿರುತ್ತೆ. ಏನೂ ಹಾಕಬೇಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ಬೂಂದಿಯಲ್ಲಿ ಉಪ್ಪಿರುತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ. 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ಬಾತ್ ಆಗೋಷ್ಟಿಗೆ ಇದು ರೆಡಿ ಆಗುತ್ತೆ. ಬಾತಿನ ಜೊತೆ ಈ ಥರ Bundi rayta ತಿಂದರೆ ಆಹಾ ಕಳೆದು ಹೋಗ್ತೀರಾ, ಸಖತ್ತಾಗಿರುತ್ತೆ. ಹೇಗೆಲ್ಲ ಅನ್ನಿಸ್ತಾ ಇದೆ ನಿಮಗೆ ರೆಸಿಪಿ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಇದು ಥಾಲಿ. ಈಗ ನೋಡಿ, ಈ ಕಡೆ parotta ಹಿಟ್ಟು ನೆಂದಿದೆ ನೋಡಿ. ಒಂದು parotta ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಏನಿಲ್ಲ, ಚಪಾತಿ ಥರನೇ ಮಾಡ್ತೀನಿ ನಾನು. ಯಾವ ಪರೋಟಾನೂ ಕಟ್ ಮಾಡಿ ರೋಲ್ ಮಾಡಿ ಏನು ಮಾಡ್ತಾಯಿಲ್ಲ. ನಾರ್ಮಲಾಗಿ ನೀವು ಒಳಗಡೆ ಹಿಟ್ಟು ಹಚ್ಚಿಬಿಟ್ಟು ಕಟ್ ಮಾಡಿಬಿಟ್ಟು ಯಾವ ಥರನೂ ಮಾಡ್ಕೋಬೋದು. ನನಗೆ ಟೈಮ್ ಇರಲಿಲ್ಲ, ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಹೇಗೆ ಬೇಕಾದರೂ ಪರೋಟಾನ ಮಾಡ್ಕೋಬೋದು, ಯಾವ ಶೇಪಲ್ಲೂ ಮಾಡ್ಕೋಬೋದು. ಲೇಯರ್ ಲೇಯರ್ ಬೇಕಾದರೆ 4 ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ಹೀಗೆ ನಾನು ದೊಡ್ಡದಾಗಿ ತೆಳ್ಳಗಾಗಿ ಮಾಡ್ಕೋತಾ ಇದ್ದೀನಿ. ದಪ್ಪ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ, ತೆಳುವಾಗಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಎರಡು ಕಡೆ ಬೇಯಿಸಿದ್ರೆ ಪರೋಟಾನ ರೆಡಿ ಆಯಿತು.
ನೋಡಿ, ಆ ಕಡೆ ಅಕ್ಕಿ ಖೀರ್ ರೆಡಿಯಾಗಿದೆ, soya chunks gravy ರೆಡಿಯಾಗಿದೆ, ಬಾತ್ ರೆಡಿಯಾಗಿದೆ, ರಾಯ್ತ ರೆಡಿಯಾಗಿದೆ. ಈ ಕಡೆ parotta, ಲಾಸ್ಟಿಗೆ parotta ಮಾಡ್ತಾಯಿದ್ದೀನಿ ನೋಡಿ. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರಿಬೇಡಿ ಪ್ಲೀಸ್. ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಒಂದು ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ನೋಡಿ, ಎರಡು ಕಡೆ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸಿಂಪಲ್ parotta ಅಂತೀರ, ಆ ಸೋಯಾ ಚಂಕ್ಸ್ ಗ್ರೇವಿಗೆ ಸಖತ್ತಾಗಿತ್ತು. ಎಲ್ಲ ಅಡುಗೆ ತುಂಬ ಇಷ್ಟಪಟ್ಟು ತಿಂದರು ನಮ್ಮ ಮನೆಯಲ್ಲಿ, ತುಂಬ ಇಷ್ಟಪಟ್ಟಿದ್ದಾರೆ. ನಿಮಗೆ ಹೇಗೆ ಅನ್ನಿಸ್ತು ಇದೆಲ್ಲ ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಬಾತ್ ತೋರಿಸ್ತೀನಿ. ವಾವ್, ನೋಡಿ ಘಮ್ಮಂತ ಬರ್ತಾಯಿತ್ತು. ನೋಡಿ ಎಷ್ಟು ಚಂದ ಬಿಡಿ ಬಿಡಿ ಆಗಿದೆ ನೋಡಿ, ಇನ್ನೂ ಬಿಸಿ ಇದೆ. ಇನ್ನೂ ಸ್ವಲ್ಪ ತಣ್ಣಗಾದ್ಮೇಲೆ ತುಂಬ ಬಿಡಿ ಬಿಡಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಆ Bundi rayta ಜೊತೆ ಸಖತ್ ಕಾಂಬಿನೇಷನ್ನು. ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನಾನು ಕರಿದಿರೋ ಐಟಮ್ಸ್ ಏನೂ ಮಾಡಿಲ್ಲ, ನಮ್ಮ ಮನೆಯವ್ರಿಗೆ ಕರಿದಿರೋ ಐಟಮ್ಸ್ ತಿನ್ನಲ್ಲ ಅವರು ಜಾಸ್ತಿ, ಅದಕ್ಕೆ ನಾನು ಈ ಥರ ಥಾಲಿ ಮಾಡಿದ್ದೀನಿ. ನೀವು ಬೇಕಾದರೆ ಈ ಥಾಲಿ ಜೊತೆ ಒಂದು ಏನಾದ್ರು ಬಜ್ಜಿ ಬೋಂಡಾನು ಮಾಡ್ಕೊಬೋದು ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಜಾಸ್ತಿ ಬಜ್ಜಿ ಬೋಂಡ ಎಲ್ಲ ತಿನ್ನಲ್ಲ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. Bundi rayta ಎಷ್ಟು ಚೆನ್ನಾಗಾಗಿದೆ ನೋಡಿ, ನೆಂದು ಡಬಲ್ ಆಗಿಬಿಡುತ್ತೆ ಬೂಂದಿ, ಸಖತ್ತಾಗಿ ಬಂದಿದೆ ಮಾತ್ರ. ಒಂದು 5 ಜನಕ್ಕೆ ಮಾಡಿದ್ದೀನಿ ನಾನು, ಪಕ್ಕದ ಮನೆಯವರಿಗೆಲ್ಲ ಕೊಡೋದಿತ್ತು, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ನಮ್ಮ ಮದುವೆ ವಾರ್ಷಿಕೋತ್ಸವದ ಸ್ಪೆಷಲ್ ಥಾಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾಯಸ ನೋಡಿ, ನಮ್ಮ ಮನೆಯವ್ರಿಗೆ ಸ್ವಲ್ಪ ತೆಳುವಾಗಿ ಇಷ್ಟ, ನಮಗೆ ಗಟ್ಟಿ ಇಷ್ಟ, ಅವರಿಗೆ ತೆಳುವಾಗಿ ಇಷ್ಟ. ಸ್ವಲ್ಪ ಹಾಲು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕೊಟ್ಟಿದ್ದೀನಿ ನೋಡಿ. ಈ ಥರ ಗ್ರೇವಿ ಆಗುತ್ತೆ, ಸೋಯಾ ಗ್ರೇವಿ. ನಿಮ್ಗೆ ಇನ್ನೂ ತೆಳುವಾಗಿ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ಕೊಂಡು ಯೂಸ್ ಮಾಡ್ಕೋಬೋದು. ಇದು ಚಪಾತಿಗೆ ಪರೋಟಕ್ಕೆ ಚೆನ್ನಾಗಿರುತ್ತೆ, ಇದೇ ಥರ ಇದ್ದರೆ ಸಾಕಾಗುತ್ತೆ. ಯಾಕಂದರೆ ರೈಸ್ ಜೊತೆ ಏನಿದೆ Bundi rayta ಇದೆಯಲ್ವ, ಪಲ್ಯಕ್ಕೆ ಇದೇ ಸಖತ್ತಾಗಿರುತ್ತೆ. ನಾನ್ ವೆಜ್ ತಿಂದವರಿಗೂ ಇಷ್ಟ ಆಗುತ್ತೆ ನೋಡಿ, ಆ ಥರ ಗ್ರೇವಿ ಇದು. ನೋಡಿ, ಥಾಲಿ ರೆಡಿ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರಿಗೆ ಕೊಡ್ತಾ ಇರೋದು ಇದು. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಲೈಕ್ ಕೊಟ್ಟು ಹೋಗಿ, ಹಾಗೆ ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನೋಡಿ ಸಖತ್ತಾಗಿದೆ ಅಲ್ವಾ Bundi rayta, ಖೀರ್ ಪಾಯಸ ಮತ್ತು ಸೋಯಾ ಗ್ರೇವಿ ಮತ್ತು methi matar pulao. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, masala chapati ಅನ್ಬೋದು, parotta ಅನ್ಬೋದು, ನಿಮಗೆ ಏನು ಅನ್ನಿಸ್ತೆ ಅದು ಅಂದ್ಕೊಳ್ಳಿ. ನೋಡಿ, ಇದು ಈ ಥರ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ. ನೋಡಿ, ಸಖತ್ತಾಗಿದೆ ಅಲ್ವಾ? ತುಂಬಾ ಇಷ್ಟಪಟ್ಟು ತಿಂದರು ನಮ್ಮ ಮನೆಯವರು, ತುಂಬಾ ಖುಷಿಪಟ್ಟರು ಇದು ಥಾಲಿ ಮಾಡೋದಕ್ಕೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವಾವ್, ಎಷ್ಟು ಸಖತ್ತಾಗಿದೆಯಲ್ಲ, ತುಂಬಾ ಖುಷಿ ಆಗ್ತಿದೆ. ಒಂದು ಹೋಟೆಲ್ ರೆಸ್ಟೋರೆಂಟಲ್ಲಿ ಥಾಲಿ ಸರ್ವ್ ಮಾಡ್ದಂಗಿದೆ. ಹೇಗೆ ಅನ್ನಿಸ್ತು ಈ ಥಾಲಿ ಅಂತ ನಿಮಗೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ, ನಮ್ಮ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿ, ಹಾಗೆ ನೋಡಬೇಡಿ. Thank you for watching friends.